ಕಮ್ಲಿ, ಕಮ್ಲಿ, ಕೆಂಪಕ್ಕ, ಬಕ್ಕ ಬವಳಿಕೆ ಅಕ್ಕ, ಕಾಪಿ ಕಾಯ್ಸನ? ಅಯ್ಯೋ ಬೇಡಕ್ಕನವ, ಬೇಡಕ್ಕ, ಸುಮ್ಕಿರು. ಯಾಕೆ? ಕುತ್ಕೋ, ಒಂಚೂರು ಕಾಯಿಸ್ತೀನಿ. ಯಾಕಕ್ಕ, ಯಾಕೊಂಥರ ಇದೆಯಲ್ಲ? ಅಯ್ಯೋ ಏನಿಲ್ಲ ಕಣ್ ಕಮ್ಲಿ, ಅದೇ ನಾನು ನಿಮ್ಮ ಮನೆಗೆ ಬಂದು ಹಸಿಟ್ಟು ಇಸ್ಕೊಳಕ್ಕೆ ಅಂತ ಬಂದಿತ್ತಿಲ್ವಾ? ಹಸಿಟ್ಟು ಇಸ್ಕೊಳಕ್ಕೆ ಅಂತ ಬಂದೀವ್ನಿ. ಅತ್ತೆ ಹೊಲ್ತಕ್ಕೆ ಹೋಗೋದೆ ಅಂದ್ಬಿಟ್ಟು ಬಟ್ಟೆ ಬರೆ ಎಲ್ಲನೂ ತಗೊಂಡೋಗ್ಬಿಟ್ಟು ಬ್ಯಾಗ್ ಹಾಕೊಂಡು ತಗೊಂಡೋಗಿ ಗೋವಿಂದನ್ ತಾವು ಅತ್ತೆ ಇಲ್ಲ, ಹೊಲ್ತಕ್ಕೆ ಹೋಗದೆ, ಊರಿಗೆ ಹೊರ್ಟ್ ಬರ್ತೀನಿ ನಮ್ಮ ದೊಡ್ಡವ್ರ ಊರಿಗೆ ಅಂದ್ಬಿಟ್ಟು ಹೇಳುವಿಲ್ಲ ಕೇಳುವಿಲ್ಲ, ಚಕ್ಕನ ಹಾರವಳಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದ್ದಾಳು ಮನೆ ಒಳಗೆ ಏನದೇ ಗೊತ್ತಾಯ್ತಿಲ್ಲ ಕಣ್ಕಂಬ್ಲಿ ನಿಜವಾಗ್ಲೂ. ತೊಡಗಲ್ ಮುಂಡೆ ಹೇಳಣ್ಣ, ಹೆಂಗೆ ಕಮ್ಲಿ ನಂಬೋದು? ಆ ಹೆಂಗೆ ನಂಬೋದು ಹೇಳು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣವ ನನಗಂತುವೆ, ಭಾಳ ಬೇಜಾರಾಗ್ಬಿಟ್ಟದೆ. ಯಾಕೆ ಹಿಂಗೆ ಆಡೋಳು ಮನೆ ಒಳಗೆ? ಎಲ್ಲಾರೇ ಅಚ್ಚುಕಟ್ಟಾಗಿ ನಗ್ ನಗಿತಾ ಹೆಂಗಿರ್ಬೇಕು? ಅವು ಹೆಣ್ಣಲ್ಲಿ ಕಂಡ್ರೆ ಆಗೋಳ್ಳು ಕಣ್ಕಂಬ್ಲಿ, ಅವು ಹೆಣ್ಣಲ್ಲಿ ಕಂಡ್ರೆ ಆಗೋಳ್ಳು, ಅವು ಹೆಣ್ಣು ನಳ್ಳು ಬಿದ್ದರೆ ಆಗೋಳ್ಳು. ಬರೀ ಆಗ್ಲಿಂದನೂ ಬರೀ ಇದೇ ಒಂದು ದಾರಿಲಿ ಬಂದ್ಬಿಟ್ಲಲ್ಲ ಇವಳು. ಅವತ್ತು ನೋಡಿದ್ರೆ ಒಯ್ದ ಬಂದದೆ ನನ್ನ ಶೋಭಿತನ ಮಗ, ಅದೇ ಮೈಸೂರು ಕರ್ಕೊಂಡು ಹೋಗಿದ್ದ ಅಂತ ಅಂದ್ನಲ್ಲ ಡೈಮಂಡ್ ನೆಕ್ಲೆಸ್ ಕೊಡ್ಸಕ್ಕೆ ಅಂದ್ಬಿಟ್ಟು. ಕತೆ ಹೇಳಕ್ಕ, ಅವತ್ತುವೇ ಒಯ್ದನ ಈಗ ಬಂದಪ್ಪ ಏನು ಎಂತು ಅಂತ ಮಾತಾಡಿಸ್ನಿಲ್ಲ, ಈಚೆಗೆ ಕಡಿನಿಲ್ಲ ಕಣ್ ಮಗ. ಅದೇ ಮಗ ಪ್ರಿನ್ಸಿಪಲ್ ಕಲ್ಲಿ ಉಗಿಸ್ಕೊ ಬಂದಿದ್ನಲ್ಲ ಅವತ್ತು. ಸುಮ್ ಕೂತ್ಕೋ. ಅವಳು ಯಾವ ಕೋಣೆ ಬುದ್ಧಿ ಕಲ್ತಿದ್ದಾಳು ಅವಳು? ಅವಳು ಯಾವ ಹೆಂಗ್ಸ್ಕೆಟ್ಟೋದ್ಲು ಅವಳು? ನಿಜವಾಗ್ಲೂ ನೀವಾಗಿರೋದ್ ಕಳ್ನ ಮನೆ ಒಳಗೆ ಮಡಿಕೊಂಡಿದ್ದೀರಿ. ಬೇರೆ ಆಗಿದ್ರೆ ಒಂದು ಗಳಿಗೂ ಮನೆ ಒಳಗೆ ಇರ್ಸ್ಕೊತಿತ್ತಿಲ್ಲ ಕನಕ ಅವಳು. ಆಡ ಆಟಕ್ಕೊಳಗೆ ಸರಿ ಇಲ್ಲ ಕನಕ ಅವಳು, ಒಂಥರ ಕರಬ್ಲಿ ಉಟ್ಟು ಕರಬ್ಲಿ ಅಲ್ಲ ಕನಕ. ಈ ಮಕ್ಕಳು ಎಲ್ಲೋದವಕ್ಕ, ಎಲ್ಲೋದವು ಹೇಳು? ಆಯ್ತೇನೆ ಇಲ್ಲ ಕನ್ಕಂಬ್ಲಿ, ಆ ಒಯ್ಕ್ಳು ಬಂತವಿಂದ ಇವಳು ಮಕವ ಮನೆ ಒಳಗೆ ನೋಡಕ್ಕಾಯ್ತದೆ ಅನ್ಕೊಬಿಟ್ಟಿದೀಯಾ? ಮನೆ ಒಳಗೆ ಮಕನೇ ನೋಡಕ್ಕಾಯ್ತಿಲ್ಲ, ಆ ಥರ ಆಡ್ತಾವಳೆ. ಏನು ಅನ್ಕೊಬಿಟ್ಟಿದೀಯ ಅವಳನ್ನ? ಕರ್ಬ್ಲು ಮುಂಡೆಯ, ಹುಟ್ಟು ಕರ್ಬ್ಲಿ, ಹುಟ್ಟು ಕರ್ಬ್ಲಿ. ನಾನು ಕೇಳಿದ್ರು ಕಳ್ಸಕ್ಕಿಲ್ಲ ಅಂತಾಳೆ ಅಂದ್ಬಿಟ್ಟು ನಾನು ಕಳಿಸ್ತಿದ್ದಿಲ್ಲ ನಾನು. ಏ ಅಂತೆ ಓದಿ ಹೆಣ್ಣಿನ ಮದುವೆ ಹತ್ತತ್ರ ಬರ್ತದೆ, ಇರ್ಸ್ಕೊಂಡು ಹೆಣ್ಣಿಗೆ ಅಡುಗೆ ಮಾಡು ಇಕ್ಕು ಅಂತ ನಾನು. ಅಡುಗೆ ಗಿಡ್ಗೆ ಮಾಡಿ ಇಕ್ಬೇಕಾಯ್ತದೆ ಅಂದ್ಬಿಟ್ಟು ನೋಡಿ ಹಂಗೋದ್ಲು. ಆ ಮಾದೇವ ಪಾಪ ಅವನು ಆಫೀಸ್ ಕೆಲಸ ಅದೇ ಕಣವ, ನನಗೆ ಭಾಳ ಇಂಪಾರ್ಟೆಂಟು ಒಂದು ತಿಂಗಳು ನನಗೆ ಯಾಕೆ ಓಡಾಡೋಕ್ಕಾಯ್ತಿಲ್ಲ ಅಂದ್ಬಿಟ್ಟು ರಶ್ಮಿ ಕರ್ಕೊಂಡೋಗಿ ಅಲ್ಲಿ ಇರ್ಸ್ಕೊಂಡವಳೆ, ಇರ್ಸ್ಕೊಂಡವನೇ. ಈಗ ನೋಡಿದ್ರೆ ಇವಳು ಹಿಂಗೆ ಹೋಗೋಳಲ್ಲ. ಆ ಹೆಣ್ಣಿನ ಪರಿಸ್ಥಿತಿ ಏನು ಏನು ಎಂತು? ಪಾಪ ಹೆಣ್ಗೊಂಚೂರು ಅಡುಗೆ ಮಾಡಿಕ್ಕದ ಅಂದಾನೆ ಬಿಟ್ಟು ಏನು ಉಣ್ಬಾರ್ದು, ಹತ್ತು ಸೇರಕ್ಕೆ ನಾವು ಉಣ್ತಿತ್ತವೆ ಹೇಳಿ ನೀನೇ. ಅವಳಿಗೆ ಬರ್ಬೇಕು ತಾನೆ ಅವಳು ಮನ್ಸಲ್ಲಿ. ಅಯ್ಯೋ ಬಿಡು, ಆಗಲಿ ನಾನು ಅಲ್ಲಿ ಕಾಲ ಕಳೀತು ಈಗ ಬಂದದೆ ಅಂತ ಈಗ ಮನೆ ಭಂಗ ಮಾಡ್ಕೊಂಡು ಹೆಂಗೆ ಇದು ಮಾಡೋಕ್ಕಾದದು? ರಶ್ಮಿನ ಮಾದೇವನು ನೆನ್ನೆ ದಿಸ್ಲೇ ಹೋದ್ರು ಗೊತ್ತು ಇವಳಿಗೆ ಹೋಗಿರೋದುವೆ. ಈಗ ಗಂಡನ್ ತಗೋ ಕೇಳ್ಕೊಂಡು ಹುಷಾರಿಲ್ಲ ನಮ್ಮ ದೊಡ್ಡವನಿಗೆ ಅಂತ ಸುಳ್ಳು ಹೇಳ್ಬಿಟ್ಟು ಹೋಗೋಳಲ್ಲ. ಏನು ಹೇಳ್ಬೇಕು ಹೇಳು ಮತ್ತೆ. ಹೋದ್ರು ಹೋಯ್ತಾಳೆ ಹೋಗು, ಸ್ವಲ್ಪ ಒಕ್ಕಿ ಹಾಕೊಂಡು ಉಣ್ಕೊಂಡಿರಕ್ಕ ಅಷ್ಟೇ. ಏನು ಏನು ಒಂಚೂರು ಸಾರು ಮಾಡ್ಕೊ, ಅಕ್ಕಿ ಹಾಕೊಳ್ಳಿ, ಉಣ್ಕೊಂಡಿರಿ. ಇನ್ನೇನು ಮಾಡಿ? ಅವಳು ಅರ್ಥ ಮಾಡ್ಕೋಬೇಕು ಅಕ್ಕ. ಈಗ ನಾನು ಹೇಳೋದೊಂದು, ಅಯ್ಯೋ ನನ್ನ ಮಗಳು ಆಗಿ ನಾನು ಸುಮ್ಮನೆ ಇದು ಮಾಡ್ತಿದ್ದ, ನನ್ನ ಮಗಳ ಥರ ನೋಡ್ಕೋಬೇಕು ಅನ್ನೋದು. ಅವಳು ಆತಂದ್ರೆ ಅವಳು ಯಾವಾಗಲೂ ಬಂದಿಲ್ಲ ಕಣ್ ಕೆಂಪಕ್ಕ. ಆ ಒಯ್ಕ್ಳು ಕಂಡ್ರೆ ಆಗಿಲ್ಲ ಯಾವಾಗಲೂ. ಸುಮ್ಮನೆ ಯಾಕೆ ಆಸೆ ಮಾಡಿ? ಸುಮ್ಮನೆ ನೀವು ಅವಳಿಂದ ಯಾವುದೇ ಥರದನ್ನೂ ಆಸೆ ಇಟ್ಕೋಬೇಡಿ ಕನಕ. ನಾನು ಹೇಳೋದು ಕೇಳಿ. ಅವಳು ಬುದ್ಧಿನೇ ಒಂಥರ, ನಾನು ನೋಡಿನಿ ಅವಳ ಬುದ್ಧಿಯ. ಆ ಒಯ್ಕ್ಳು ಕಂಡ್ರೆ ಹಾಕಿಲ್ಲ ಅವಳಿಗೆ. ಇಕ್ಬೇಕಲ್ಲ ಮಾಡಿ ಅಂದ್ಬಿಟ್ಟು ಹಂಗೆ ಹೋಗಿರೋದು ಅವಳು. ಹೋಲಿ ಬಿಡು, ಹೋಲಿ ಬಿಡಕ್ಕ, ಕರೆಯಕ್ಕೆ ಹೋಗ್ಬೇಡ ನೀನು. ನೋಡು, ನಾನು ಇಲ್ದ ಹೊತ್ತಿಗೆ ಏನೂ ಆಗಿಲ್ಲ ಇವ್ರ ಕೈಲಿ, ಅದಕ್ಕೆ ಹಿಂಗೆ ಕರೆಯಕ್ಕೆ ಬಂದವ್ರೆ ನನ್ನ ಮೇಲ್ ಬಿದ್ದಿ ಅಂತ ಅನ್ಕೋತಾಳೆ. ಅಲ್ಲಿ ತಿಕ್ಕಿ ಹೆಚ್ಕೊತದೆ. ಹೋಗ್ಬೇಡ ಕನಕ. ಹಿಂಗೆ ಅಂತಾಳಲ್ಲ, ಚಾಡಿ ಹೇಳ್ಕೊಡ್ತಾಳಲ್ಲ, ಕಂಬ್ಳಿ ಅಂದ್ರೆ ಸಿಕ್ಕಿಲ್ಲ. ಕರೆಯಕ್ಕೆ ಹೋಗ್ಬೇಡ ನೀನು. ಯಾಕೆ ಕರೆಯಕ್ಕೆ ಹೋದಿ? ಏನು ಅವಳಿಂದಾನೇ ಬೆಳ್ಕರಿತದ ನಿಮ್ಮ ಮನೇಲಿ? ಅವಳಿಂದಾನೇ ಬೆಳ್ಕರಿತದಕ್ಕ. ಹೋಯ್ಕಿಲ್ಲ ಹೋಯ್ಕಿಲ್ಲ ನಾನು ಕನ್ಕಂಬ್ಲಿ. ನಾನಂತೂ ಕರೆಯಕ್ಕೆ ಹೋಯ್ಕಿಲ್ಲ. ಅದು ಯಾವಾಗಾರ ಬರಲಿ ಅವಳು, ಯಾವಾಗಾರ ಬರಲಿ. ಈ ನನ್ನ ಮಗ ಇವನು ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರು. ನಾನು ಹೇಳೋದೊಂದು ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಇವನಲ್ಲಿ ಇಲ್ವಕ್ಕ ಗೋವಿಂದನಲ್ಲಿ ಹೇಳ್ಬೋದಲ್ಲಕ್ಕ ಗೋವಿಂದ, ಬಾಯ್ ಬಿಟ್ಟು ಹೇಳು. ಏ ಹೋಗಕ್ಕೆ ಕೂಡ್ದು ನೀನು, ಆ ಹೆಣ್ಣನ್ನ ನೀನು ನೋಡ್ಕೊ ಅಚ್ಚುಕಟ್ಟಾಗಿ ಅಂತವ ಅದ್ರಸಕ್ಕಾಯ್ಕಿಲ್ವಾ? ಅದ್ರಸರು ಕೇಳ್ತಾಳೆ ಇವಳು. ಎದ್ರಕನ್ ಏನೇನು ಎದ್ರಕ ಹಂಗೆ ಕೇಳಕ್ಕೆ ಅವಳನ್ನ? ಅಲ್ಲ ಕಣಕ್ಕ, ಏನು ಬುದ್ಧಿ ಇಲ್ವಕ್ಕ? ಬುದ್ಧಿ ಇಲ್ದ ನಂಗೆ ಅರ್ಥನಲ್ಲ ಗೋವಿಂದ. ವಾ, ಆ ನನ್ನ ಮಗ ಸರಿಯಾಗಿದ್ರೆ ಮನೆಯೇ ಸರಿಯಾಗಿರೋದು ಆಯ್ತಾ? ಮನೆಯೇ ಸರಿಯಾಗಿರೋದು, ಸುಮ್ಮನಿರು. ಸರಿಲ್ಲ ಕಣ್ಕಂಬ್ಲಿ, ಸರಿಲ್ಲ ಅವನು ನಿಜವಾಗ್ಲೂ. ಒಂದೊಂದ್ಸತಿ ಅಷ್ಟೇ ಬೇಜಾರಾಗೋಯ್ತದ ನಮಗೆ. ದೇವ್ರಣೆಗೂ ಹೇಳ್ತೀನಿ ಕೇಳು, ಒಸಿ ಬೇಜಾರಾಕಿಲ್ಲ, ಒಂದೊಂದ್ಸತಿ ಅಷ್ಟೊಂದು ಬೇಜಾರಾಯ್ತದ ನಮಗೆ. ಇವನು ಎಡ್ತಿ ಎಡ್ತಿ ಅನ್ಕೊಂಡು ಸೀನ್ಗಿಲ್ದೆ ಎಡ್ತಿ ಕಟ್ಕೊಂಡಿವಿ ಅಂದ್ಬಿಟ್ಟು ಹಂಗೆ ಆಡೋದು ಇವನು. ಅವನು ಒಟ್ಟಿಗೆ ಈಗ ಅತ್ತಾಗೂ ಸಾಯಂಗಿಲ್ಲ, ಇತ್ತಾಗೂ ಸಾಯಂಗಿಲ್ಲ ಅನ್ನೋ ಪರಿಸ್ಥಿತಿಲಿ ಅವನೇ ಅರ್ಥ ಮಾಡ್ಕೋಬೇಕು ಅವನ ಪರಿಸ್ಥಿತಿನೂ. ಅದು ಏನು ಮಾಡಿ ಎದುರಿಸ್ಬೇಕು, ಇವ್ನು ಎದುರಿಸಿ ಬೆದರಿಸಿ ಹೇಳ್ಬೇಕು, ಹೋಗಕ್ಕೆ ಕೂಡ್ದು ನೀನು ಅಂತ ಹೇಳಕ್ಕಾಯ್ಕಿಲ್ವಾ? ಇವನು ಹೇಳ್ಬೋದು ಕಣ್ಮಗ, ಕಂಟ್ರೋಲ್ ಇಟ್ಕೊಳಕ್ಕಾಗ್ದೋದ್ಮೇಲೆ ಇವನು ಯಾವ ಗಂಡ್ಸೋದಾರು ಬಾ. ಅವನು ಏನು ಸೀಮ್ಗಿಲ್ದೆ ಎತ್ತಿ ಕಟ್ಕೊಂಡಿನಿ ಅಂತಂಗೆ ಆಡ್ತಾನೆ. ಯಾತ್ಕಾರ ಏನಾರು ಮಾಡ್ಕೊಳ್ಳಿ ಹೋಗವತ್ತಾಗ ನನಗಂತ ತಲೆ ಕೆಟ್ಟಾಯ್ತು ಕತೆ. ಹಂಗುವೆ ನಮ್ಮ ನವ್ಯ ಕರ್ಕೊಂಡೆ ಹೋಗ್ಬೇಡಿ ನೀವು, ಕಳ್ಸಕ್ಕಿಲ್ಲ ನಾನು ಅಂತಿಲ್ಲ ಅವತ್ತು. ನಾವು ಗಂಡು ಬಿಡ್ತು ಕೂತ್ಕೊಂಡು ಮಾತಾಡ್ಕೊಂಡು, ಇಷ್ಟು ವರ್ಷ ಅಲ್ಲದೆ ಹೆಣ್ಣು, ಇನ್ಮೇಲೆ ಅದು ಮದುವೆ ಗಂಟ ನಮ್ಮ ಮನೇಲಿ ಇತ್ಕೊಂಡು ಹೋಲಿ ಪಪ್ಪ ಅಂತ ನಾವು ಹಂಗೆ ಆಸೆ ಮಾಡಿ ಕರ್ಕೊ ಬಂದ ಕಣವ. ಈ ತೊಡಗಾಲ್ ಮುಂಡೆ ಈ ಥರ ಬುದ್ಧಿ ಕಲಿತಾಳೆ, ಆ ಹೆಣ್ಣು ಬಂದಷ್ಟು ನಿಂಗೆ ಹೋಯ್ತಾಳೆ ಅಂತ ಯಾರು ಕಂಡಿದ್ರು? ಏ ಹೋಗು. ಅಯ್ಯಪ್ಪ ದೇವರೇ ಭಗವಂತ, ಯಾವ ಕಾರಣಕ್ಕೂ ಈ ತಾಯಿನೂ ಈ ಕೆಲಸ ಮಾಡಬಾರ್ದು ಆಯಿತಾ? ಆ ಮುಂಡೆ ಒಬ್ಳು ಸರಿಯಾಗಿದ್ದಿದ್ರೆ ಇವತ್ತು ಯಾಕೆ ಇಷ್ಟೆಲ್ಲ ಆಗಬೇಕಾಗಿತ್ತು? ಮಕ್ಕಳು ಸಾಕೊಂಡು ನೆಮ್ಮದಿಗಿರಕ್ಕಾಯ್ತಿತ್ತಿಲ್ವಾ? ಓಡೋಗ್ಬಿಟ್ಟು ನೆಮ್ಮದಿಗಿದ್ದಾಳೆ ಈಗ, ನೆಮ್ಮದಿಗಿದ್ದಾಳೆ ಅವಳು. ನೆಮ್ಮದಿಗಿರಕ್ಕೆ ಸಾಧ್ಯವಾ? ಮನ್ಸಲ್ಲೇ ಸಾಯ್ತಾ ಇರ್ತಾಳೆ ಅವಳು. ಮ್ಯಾಲ ಚೆನ್ನಾಗಿದ್ರು ಮನ್ಸಲ್ಲೇ ಸಾಯ್ತಾ ಇರ್ತಾಳೆ.
ಬೆಂಕಿ ಕೈ ಏನಾರು ಮಾಡ್ಕೊಳ್ಳಿ ಹೋಗವ. ಅವ್ರ ಕೂಟೆಲ್ಲ ಯಾವ ಮುಂಡೆ ಹೊಡ್ದಾಳಳು. ಅವಳು ಸರಿಯಾಗಿದ್ರೆ ಇವತ್ತು ಮಕ್ಕಳ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನನ್ನ ಮಕ್ಕಳು ನನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನೋಡ್ಕೊಂಡಿದ್ದಿದ್ರು ಬೇಡ ಅಂತಿತ್ತ. ಅಯ್ಯೋ ಬಿಡು ಕೆಂಪಕ್ಕ, ತಲೆಗೆಡ್ಸ್ಕೊಬೇಡ. ಹ್ಞೂ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ ಕೆಂಪಕ್ಕ. ಇನ್ನೇನು ಮಾಡಿಯಕ್ಕ, ಇನ್ನೇನು ಮಾಡಿಯೇ? ಆಯಿತು, ಸುಮ್ಮನಿರತ್ತಾಗೆ. ಹೇಳೋದು ಕಣ್ ಮಗ, ಮದುವೆ ಪಾಪ ಇನ್ನೇನು ಹತ್ತತ್ರ ಬರ್ತದೆ. ಅಯ್ಯೋ ಬೇಡ, ಮದುವೆ ಆದ್ಮೇಲೆ ಬಂದದ. ಈಗ ನಮ್ಮ ಶೋಭಿತ ಆಗ ಬರೋಕೆ ಆಸೆ ಮಾಡಳು, ಇಲ್ಲೇ ಇದ್ರು ತಾನೇ ಬಂದಳವ. ನಿನ್ನ ಕಣ್ಣು ಮಟ್ಕೆ ಬಂದಳವಳು, ಬರೋಕೆ ಇಷ್ಟಪಟ್ಟಳ, ಈಗ ಇಷ್ಟಪಡೋಕಿಲ್ಲ ಅವಳು. ಹಂಗೆ ಅರ್ಥ ಮಾಡ್ಕೊಳ್ದೋದ್ಮೇಲೆ ಅದು ಯಾವ ಥರ, ಅದು ಯಾವ ಥರ ನಮಗಂತೂ ಒಂದು ಅರ್ಥ ಆಗಿಲ್ಲ ಕಣವ ನಿಜವಾಗ್ಲೂ. ಏನಾರು ಮಾಡ್ಕೊಳ್ಳಿ ಹೋಗತ್ತಾಗೆ, ನಮ್ಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕತ್ತಾಗೆ. ಸಿಕ್ಕಿಲ್ಲ, ಸುಮ್ಮನಿರು ಕೆಂಪಕ್ಕ. ಇದು ಯಾಕೆ ತಿರ್ಗಾ ಯಾಕೆ ಬೇಜಾರು ಮಾಡ್ಕೊಂಡು? ಸುಮ್ಕಿರತ್ತಾಗೆ, ಬತ್ತಾಳಂತೆ 4 ದಿವಸ ಇದ್ದಿ. ಈ ಬರಗಂಟ ಫೋನು ಮಾಡಬೇಡ ಅಂತ ಅನ್ನು ಗೋವಿಂದನ್ಗೆ, ನೀನು ಮಾಡಬೇಡ, ಸುಮ್ಕಿರು, ಬತ್ತಾಳಂತೆ. ಯಾವ ಹುಷಾರಿಲ್ದಂಗೂ ಆಗಿಲ್ಲ, ಏನೂ ಇಲ್ಲ ಕತೆ. ಇವಳು ನಾಟಕ ಕಣ ಇವೆಲ್ಲವೇ. ನಿನ್ನೆ ದಿವಸ ಸಂಜೆಯಲ್ಲಿ ಮಾತಾಡಿ ನಾವು ಅಮ್ಮನ ಕುಟೆ ಚೆನ್ನಾಗೇವ್ನಿ ಅಂತ ಅಂದವಳೆ. ಇವಳು ಫೋನ ಮಾತಾಡ್ತಿದ್ಲು, ಇಸ್ಕೊಂಡು ಮಾತಾಡಿದೆ ನಾನು. ಚೆನ್ನಾಗೇವ್ನಿ ಅಂತ ಅಂದವಳೆ. ಏನು ಇವತ್ತೇನು ಮಲಗ್ರ ಮುಟ್ಕೊತ ಕಾಣೆ. ಏನಾರು ಮಾಡ್ಕೊಳ್ಳಾಕು ಸುಮ್ಮನೆ. ಆ ಮುಂಡೆ ಹೊಡೆದಾಡೋಳ ಅವ್ರ ಕುಟೆ ಎಲ್ಲವ. ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗ್ರಿ. ಥೂ, ನಿಜವಾಗ್ಲೂ ಒಂದೊಂದ್ಸತಿ ಭಾಳ ಬೇಜಾರಾಗೋಯ್ತದೆ ಕಣ್ಕಂಬ್ಲಿ. ಏನು ಹಿಂಗಾದ್ರೆ ಮನೇಲಿ ನಾವು ಅತ್ತಗಿತ್ತ ಕರೆದೋಯ್ತಾ ಇರ್ತೀನಿ ಹೊಲ್ತಕ್ಕೆ ಪಲ್ತಕ್ಕೆ ಅಲ್ಲಿಗೆ ಇಲ್ಲಿಗೆ. ಇರಲಿ ಅವೇನಂತ ಅನ್ಕೊಂಡು ನಾನು ಆಸೆ ಮಾಡಿದ್ರೆ ಇವಳು ಈ ದುರ್ಬುದ್ಧಿ ಕಲ್ತಾವಳೆ. ಏನಾರು ಮಾಡ್ಕೊಂಡು ಎಲ್ಲಾರು ಓಲಾಕು, ಏನು ಮಾಡೋಕ್ಕದದು? ಅಯ್ಯೋ ಹೋಗೋ ಕೆಂಪಕ್ಕ, ಅದೊಂದು ಸುದ್ದಿ ಅಂತ ಟೆನ್ಷನ್ ಮಾಡ್ಕೋಬೇಡ. ಕೂತ್ಕೊ, ಕಾಪಿ ಕಾಯಿಸ್ಕೊ ಬರ್ತೀನಿ ಒಂಚೂರ. ಬೇಡಕದ್ ಬವ್ವ, ಯಾ ಕಾಪಿನೂ ಬೇಡ ಏನು ಬೇಡ, ಒಬ್ಳೆ ಅವಳೆ, ಹೋಯ್ತೀನಿ ಹೋಯ್ತೀನಿ ಒಂದೇ ಅದೇ ಬೇಜಾರು ಮಾಡ್ಕೊತದೇನು. ಹ್ಞೂ, ಬರ್ತೀನಿ, ಸುಮ್ಕಿರು. ಕರ್ಕ ಪಕ್ಕ ತಿರ್ಗಾಡ್ಕೊಂಡು ಕರ್ಕಬ ನೀ ಇಲ್ಗುವೆ ಒಂಚೂರು. ಏನಂತೆ, ನಮ್ಮ ಮನೆಗೆ ಬಂದ್ರೆ ಬೇಡ ಅಂತಿದ್ದದ, ನೀನು ಬರ ಕರ್ಕಬ, ಇರ್ತಾಳಂತೆ ಜೊತೇಲಿ. ಅಯ್ಯೋ ಯಾಕೆ ಬೇಕು ಸುಮ್ಕಿರವ, ಬೈತಾನೆ ಕಣವ, ಕರ್ಕೊಂತಿರ್ತಾಳೆ ಅಂತ ಬೈತಾನೆ, ಬೇಡ ಸುಮ್ಕಿರೋ ತಗೆ. ಅವ್ರವ್ರ ಮಕ್ಕಳು ಅವ್ರವ್ರ ಮನೇಲಿ ಇರಲಿ, ಸುಮ್ಕಿರೋದು ಯಾಕೆ ಬೇಕು? ನೋಡ್ತೀನಿ, ಏನಾರು ಉಂಡಿತದೋ ಏನೋ. ಹ್ಞೂ, ತಗೊಂಡೋಗಿ ಏನಾದ್ರು ತಿಂಡಿ ಗಿಂಡಿ ತಗೊಡ್ತೀನಿ. ತಗೊಂಡೋಗು, ಏನಾದ್ರು ಮಾಡಿ ಹೋಗಕ್ಕ. ಏನು ನಿನ್ಗೇನು ವಾಗ್ತಾನ ಗೊತ್ತಿಲ್ಲ, ಅವಳೇ ಮಾಡ್ಬೇಕಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.